ಹಾಯ್, ಹಲೋ, ನಮಸ್ಕಾರ. Welcome back to Sakshi Kitchens and Vlogs. ಇದು ಸೋಮವಾರ ಸಂಜೆಯಿಂದ ಲಾಗ್ನ ಶುರು ಮಾಡಿದ್ದೀನಿ. ಸೋಮವಾರ ಸಂಜೆ ಲಾಗ್ ಆಗಿರುತ್ತೆ. ಇನ್ನು ಈ ವಿಡಿಯೋದಲ್ಲಿ ಇವತ್ತು ಒಳ್ಳೆ ಹೆಲ್ತಿಯಾಗಿರುವಂತಹ ಹಾಗೆ ಟೇಸ್ಟಿಯಾಗಿರುವಂತಹ ಸಿಂಪಲ್ ಆಗಿರುವಂತಹ ಪರೋಟ ರೆಸಿಪಿನ ತೋರಿಸ್ತಾ ಇದ್ದೀನಿ. ಹಾಗೆ ಅದರ ಜೊತೆಗೆ ಇವಾಗ ಬಿಸಿಲಾಗಿರೋದ್ರಿಂದ ಕೆಲವೊಬ್ಬರಿಗೆ ಕಾಲು ಉರಿ ಅದೆಲ್ಲ ಬರ್ತಾ ಇರುತ್ತೆ, ಅಂದರೆ ಹೀಟ್ ಆಗಿಬಿಟ್ಟು ಆ ಥರ ಆದಾಗ ಯಾವ ಥರ ಕಡಿಮೆ ಮಾಡ್ಕೋಬೇಕು ಅನ್ನೋದನ್ನು ಸಹ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಇಲ್ಲಿ ಸಂಜೆ ಟೈಮಲ್ಲಿ ನನ್ನ ಮಗಳು ದೀಪ ಹಚ್ತಾ ಇದ್ಲು. ಇನ್ನು ನಾನಿಲ್ಲಿ ಹಾಲನ್ನ ಕಾಯಿಸ್ಬಿಟ್ಟು ಟೀನ ಮಾಡೋಣ ಅಂತೇಳಿ ಟೀ ಮಾಡೋದಕ್ಕೆ ಬಂದಿದ್ದೆ. ಹಾಗೆ ಮನೆಯಲ್ಲಿ ಮೆಂತ್ಯ ಸೊಪ್ಪಿತ್ತು, ಮೆಂತ್ಯ ಸೊಪ್ಪನ್ನ ಹಾಕ್ಬಿಟ್ಟು ಇವತ್ತು ಪರೋಟ ಮಾಡೋಣ ಅಂತೇಳಿ ಮೊದಲಿಗೆ ಮೆಂತ್ಯ ಸೊಪ್ಪನ್ನೆಲ್ಲ ನೀಟಾಗಿ ನೀರಿಗೆ ಹಾಕಿ ತೊಳೆದಿಟ್ಕೊತ ಇದ್ದೀನಿ. ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ಮೊದಲಿಗೆ ಟೀ ಕುಡಿಯೋದನ್ನ ಬಿಟ್ಬಿಟ್ಟಿದ್ದೆ. ಈ ನಡುವೆ ಈ ಬೆಲ್ಲದ ಟೀ ಮಾಡ್ತಿರೋದ್ರಿಂದ ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಒನ್ ಟೈಮ್, ದಿನಕ್ಕೆ ಒನ್ ಟೈಮ್ ಮಾತ್ರ ಟೀನ ಮಾಡಿಕೊಂಡು ಕುಡಿತಾ ಇದ್ದೀನಿ ಅಷ್ಟೇ. ಅದೇನೋ ಗೊತ್ತಿಲ್ಲ, ಟೀನ ಬಿಟ್ಟಿರೋದಕ್ಕೆ ಆಗ್ತಾಯಿಲ್ಲ, ಆ ಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಇವತ್ತು ಸಹ ಬೆಲ್ಲದ ಟೀನ ಮಾಡಿಕೊಂಡು ಕುಡ್ದಿದ್ದಾಯಿತು. ಇನ್ನು ಅಡುಗೆ ಎಲ್ಲ ಇತ್ತು ಅಂದರೆ ಇವಾಗ ಮಕ್ಕಳಿಗೆ ಎಕ್ಸಾಮ್ ಶುರು ಆಗ್ಬಿಟ್ಟಿದೆ. ಹಾಗಾಗಿ ಮಧ್ಯಾಹ್ನನೇ ಅಡುಗೆನ ಮಾಡ್ಕೊಂಬಿಟ್ಟಿರ್ತೀನಿ. ಒಂದೊಂದು ಸಾರಿ ಬೆಳಗ್ಗೆನೇ ಮಾಡ್ಕೊಂಬಿಟ್ಟಿರ್ತೀನಿ, ಯಾಕಂದರೆ ನಾನು ಅಡುಗೆ ಮನೇಲಿ ಇದ್ಬಿಟ್ರೆ ಮಕ್ಕಳಿಗೆ ಓದ್ಸೋದಕ್ಕೆ ಆಗೋದೇ ಇಲ್ಲ ಅಂತೇಳಿ. ಹಾಗಾಗಿ ಮಧ್ಯಾಹ್ನ ಅಥವಾ ಬೆಳಗ್ಗೆನೇ ನಾನು ಅಡುಗೆ ಕೆಲಸನ ಮುಗಿಸ್ಕೊಂಡ್ಬಿಟ್ಟಿರ್ತೀನಿ. ಇನ್ನು ಇವತ್ತು ಸಂಜೆಗೆ ಚಪಾತಿ ಹಿಟ್ಟಿತ್ತು, ಅದಕ್ಕೆ ಪಲ್ಯ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಆ ಪಲ್ಯ ಮಾಡಿದರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ, ಯಾಕಂದರೆ ನಾವು ಇರೋದೇ ಮೂರು ಜನ, ಮೂರು ಜನಕ್ಕೆ ಪಲ್ಯ ಮಾಡಿದರೆ ಮತ್ತೆ ನಾಳೆಗೆ ಮಿಕ್ಕೊಂಬಿಡುತ್ತೆ. ಇವಾಗ ಬೇಸಿಗೆ ಆಗಿರೋದ್ರಿಂದ ನೈಟ್ ಮಾಡಿರೋಂತಹ ಪಲ್ಯನ ಬೆಳಗ್ಗೆ ತಿನ್ನೋದಕ್ಕೂ ಸಹ ಆಗೋದಿಲ್ಲ. ಹಾಗಾಗಿ ಮೆಂತ್ಯ ಸೊಪ್ಪಿತ್ತಲ್ವ, ಮೆಂತ್ಯ ಸೊಪ್ಪಿಂದನೇ ಪರೋಟ ಮಾಡೋಣ ಅಂತೇಳಿ ಹಿಟ್ಟನ್ನ ಇನ್ನೊಂದ್ಸರಿ ನೀಟಾಗಿ ನಾದ್ಕೊಂಡು ಇಡ್ತಾ ಇದ್ದೀನಿ. ಇನ್ನು ಅದಾದ ನಂತರ ಇಲ್ಲಿ ಪರೋಟಾಗೆ ಏನೇನು ಬೇಕು ನೋಡಿ ಪದಾರ್ಥ ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊತಿದ್ದೀನಿ. ಈ ಪರೋಟನ ಮಕ್ಕಳು ತಿನ್ನಲ್ಲ ನೋಡಿ, ಒಂದೊಂದು ಟೈಮಲ್ಲಿ ಮೆಂತ್ಯ ಸೊಪ್ಪು ಕಹಿ ಅಂತ ಅನ್ನಿಸ್ತಾ ಇರುತ್ತೆ. ಅಂಥ ಟೈಮಲ್ಲಿ ಈ ಥರ ಪರೋಟನ ಮಾಡಿಕೊಡಿ, ಒಂಚೂರು ಕಹಿ ಅಂತ ಅನ್ಸೋದಿಲ್ಲ, ತುಂಬಾ ರುಚಿಯಾಗಿರುತ್ತೆ. ಹಾಗೆ ಅಷ್ಟೇ ಇಷ್ಟಪಟ್ಟು ತಿಂತಾರೆ. ಈ ಪರೋಟನ ನಾವು ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಮಾಡ್ಬೋದು, ಹಾಗೆ ಲಂಚ್ ಬಾಕ್ಸಿಗೂ ಸಹ ಮಾಡ್ಬೋದು, ತುಂಬಾ ರುಚಿಯಾಗಿರುತ್ತೆ. ಇನ್ನು ಇದ್ರ ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಏನು ಬೇಕು ಅಂತ ಅನ್ಸೋದೇ ಇಲ್ಲ, ಯಾಕಂದರೆ ಎಲ್ಲ ಮಸಾಲೆನೂ ಹಾಕಿಬಿಟ್ಟು ಪರೋಟ ಮಾಡಿರ್ತೀವಿ ನೋಡಿ. ಹಾಗಾಗಿ ಚಟ್ನಿನೇ ಬೇಕು ಅಂತ ಏನಿಲ್ಲ, ಮೊಸರಿದ್ರೂ ಸಾಕು ಅಥವಾ ಏನಾದರೂ ಚಟ್ನಿ ಪುಡಿ ಇದ್ರೂ ಸಾಕಾಗುತ್ತೆ. ಅದೆರಡೂ ಇಲ್ಲ ಅಂದರೆ ಬರೀ ಬೆಣ್ಣೆ ಅಥವಾ ತುಪ್ಪದ ಜೊತೆಗೂ ಸಹ ನೀವು ತಿನ್ಬಿಡ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಹಾಗಾಗಿ ನಾನು ಸಹ ಇವತ್ತು ಚಪಾತಿ ಹಿಟ್ಟಿರೋದ್ರಿಂದ ಇನ್ನು ಪಲ್ಯ ಮಾಡೋದೇನಕ್ಕೆ, ಮೆಂತ್ಯ ಸೊಪ್ಪಿತ್ತಲ್ವ ಅದನ್ನೇ ಹಾಕಿಬಿಟ್ಟು ಪರೋಟ ಮಾಡೋಣ ಅಂತೇಳಿ ಈ ರೆಸಿಪಿನ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಎಲ್ಲ ಅಡುಗೆ ಇತ್ತು, ಇದು ಒಂದು ರೆಸಿಪಿ ಮಾಡಬೇಕಾಗಿತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ಇವತ್ತು ಲೇಟಾಗಿನೇ ಅಡುಗೆ ಮನೆಗೆ ಬಂದೆ. ಸುಮಾರಾಗಿ ಒಂದು 8 ಗಂಟೆ ಹಂಗೆ ಇವತ್ತು ಅಡುಗೆ ಮನೆಗೆ ಬಂದುಬಿಟ್ಟು ಅಡುಗೆನ ಮಾಡ್ಕೊತಾ ಇದ್ದೀನಿ.
Sitting in the basement apartment I rented with you. Remembering the holiday party.
ಇನ್ನು ಇಲ್ಲಿ ಪರೋಟಾಗೆ ಏನೇನು ಬೇಕು ನೋಡಿ, ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಾಯಿತು. ಇನ್ನು ಇಲ್ಲಿ ಪರೋಟಾನ ಯಾವ ಥರ ಮಾಡೋದು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಮೊದಲಿಗೆ ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ ಕಾದಾದ ನಂತರ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಎಣ್ಣೆನ ಮಾಡ್ಕೋಬೇಕಾಗತ್ತೆ. ಅದು ಕಾದಾದ ನಂತರ ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕರ್ಬೇವಿನ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಯಾವ ಥರ ಕಟ್ ಮಾಡ್ಕೊಂಡಿದ್ದೀನಿ ಅಂತ. ನಾನು ಚಾಪರ್ ತೊಗೊಂಡಿದ್ದೆ ನೋಡಿ, ಆ ಚಾಪರಲ್ಲಿ ಕಟ್ ಮಾಡಿದ್ದೆ, ಹಾಗಾಗಿ ಇಷ್ಟು ಸಣ್ಣಗಾಗಿದೆ. ನಿಮ್ಗೆ ಸಾಧ್ಯವಾದಷ್ಟು ಕಟ್ ಮಾಡ್ಕೊಳ್ಳಿ ಚಿಕ್ಕದಾಗಿ. ಇನ್ನು ಅದೆರಡನ್ನೂ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಪೂರ್ತಿಯಾಗಿ ನಾವೇನು ಈರುಳ್ಳಿ ಹಾಕಿದ್ವಿ ಅಲ್ವಾ, ಅದು ಕಲರೆಲ್ಲ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗೆ ಇದ್ರ ಜೊತೆಗೇನೆ ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಹಾಗೆ ಶುಂಠಿ, ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ನೀವು ಜಜ್ಜಿನಾದರೂ ಇಟ್ಕೋಬೋದು, ಇಲ್ಲ ಕಟ್ ಮಾಡಿನೂ ಸಹ ಸೇರಿಸ್ಕೋಬೋದು. ಇನ್ನು ಅದನ್ನು ಸಹ ಹಾಕಿ ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಇದ್ರ ಜೊತೆಗೇ ಇವಾಗ ಒಂದು ಅರ್ಧ ಕಟ್ಟಾಗುವಷ್ಟು ಇಲ್ಲಿ ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪನ್ನ ನೀಟಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಡ್ಡಿ ಸಮೇತನೇ ಹಾಕೊಳ್ಳಿ. ನಾವಿಲ್ಲಿ ಬೇಯಿಸೋದ್ರಿಂದ ಕಡ್ಡಿನೂ ಸಹ ನೀಟಾಗಿ ಬೆಂದ್ಕೊಂಡ್ಬಿಟ್ಟಿರುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಸ್ವಲ್ಪ ಕಡ್ಡಿನೂ ಸಹ ಸೇರಿಸ್ಕೊಂಡು ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿ ಹಾಕಿದ್ದೀನಿ. ನಿಮಗೆ ಗೊತ್ತಾಗ್ತಾಯಿದೆ ನೋಡಿ ನಾನಿಲ್ಲಿ ಯಾವ ಥರ ಕಟ್ ಮಾಡಿದ್ದೀನಿ, ಹಾಗೆ ಕಡ್ಡಿಗಳೆಲ್ಲ ಯಾವ ಥರ ಕಾಣಿಸುತ್ತೆ ಅಂತ ಹೇಳಿ. ಇದೆಲ್ಲ ನೀಟಾಗಿ ಇವಾಗ ಪೂರ್ತಿಯಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಅಂದರೆ ಈ ಥರ ಫ್ರೈ ಮಾಡುವಾಗ ಅದರದ್ದು ಕಹಿ ವಾಸನೆ ಏನಿರುತ್ತಲ್ವ ಅದು ನಮಗೆ ಬರ್ತಾ ಇರುತ್ತೆ. ಅಲ್ಲಿವರೆಗೂ ಇದನ್ನು ನೀಟಾಗಿ ಫ್ರೈ ಮಾಡಬೇಕಾಗತ್ತೆ. ಆ ಸೊಪ್ಪನ್ನ ನಾವು ಎಷ್ಟು ತೊಗೊಂಡ್ರು ಈ ಥರ ಎಣ್ಣೆಲಿ ಹಾಕಿದಾಗ ಬೇಗನೆ ಕರ್ಗೋಗ್ಬಿಡುತ್ತೆ. ಹಾಗಾಗಿ ಆದಷ್ಟು ಒಂದು ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ. ಕಹಿ ಅಂತ ಅನ್ನಿಸ್ಬೋದು, ಈ ಥರ ನೀಟಾಗಿ ನಾವು ಫ್ರೈ ಮಾಡಿದ್ರೆ ಎಲ್ಲೂ ಸಹ ಮೆಂತ್ಯ ಸೊಪ್ಪಿಂದು ಕಹಿ ಬರೋದೇ ಇಲ್ಲ. ಇನ್ನು ಇದನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಫ್ರೈ ಮಾಡೋದಕ್ಕೆ ಇಟ್ಟಿದ್ದೀನಿ. ಇನ್ನು ಇಲ್ಲಿ ಒಂದು ಬೌಲಿಗೆ ಒಂದು 3 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ನೀರನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಗಂಟಿಲ್ದೇ ನಾವಿಲ್ಲಿ ಕಡಲೆ ಹಿಟ್ಟನ್ನ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕಾಗುತ್ತೆ. ಇದನ್ನು ಮಿಕ್ಸ್ ಮಾಡೋ ಅಷ್ಟರಲ್ಲಿ ನಾವೇನು ಫ್ರೈ ಮಾಡೋಕೆ ಇಟ್ಟಿದ್ವಲ್ವ ಮೆಂತ್ಯ ಸೊಪ್ಪು, ಅದು ಸಹ ನೀಟಾಗಿ ಫ್ರೈ ಆಗಿತ್ತು. ಹಾಗೆ ಅದರದ್ದು ಘಮನೂ ಸಹ ಬರೋದಕ್ಕೆ ಶುರು ಆಗಿತ್ತು. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಉಪ್ಪನ್ನ ನಾನು ಕಡಿಮೆನೇ ಸೇರಿಸ್ಕೊಂಡಿದ್ದೀನಿ, ಯಾಕಂದರೆ ಚಪಾತಿ ಹಿಟ್ಟು ಕಲಸುವಾಗಲೂ ಸಹ ಉಪ್ಪನ್ನ ಸೇರಿಸಿರ್ತೀವಿ. ಹಾಗಾಗಿ ಈ ಹಂತದಲ್ಲಿ ಒಂದು ಸ್ವಲ್ಪ ಕಡಿಮೆನೇ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಇಲ್ಲಿ ಹಸಿಮೆಣ್ಸಿನ್ಕಾಯಿನೂ ಸಹ ಸೇರಿಸಿರ್ತೀವಿ. ಇನ್ನು ಖಾರದ ಪುಡಿನೂ ಸಹ ಜಾಸ್ತಿ ಹಾಕೊಂಡ್ಬಿಟ್ರೆ ಪರೋಟ ಸ್ವಲ್ಪ ಖಾರ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಇನ್ನು ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಹಾಕ್ಕೊಂಡು ನೀಟಾಗಿ ಇದನ್ನು ಹಾಕಿರುವಂತಹ ಮಸಾಲೆ ಏನಿತ್ತಲ್ವ ಅದು ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಇನ್ನು ಇದು ಪೂರ್ತಿಯಾಗಿ ಫ್ರೈ ಆದ ನಂತರ ನಾವೇನಿಲ್ಲಿ ಹಿಟ್ಟನ್ನ ನೀರಿಗೆ ಹಾಕಿ ಕಲಸಿಟ್ಟಿದ್ವಿ ಅಲ್ವಾ ಕಡಲೆ ಹಿಟ್ಟು, ಅದನ್ನು ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಇದನ್ನು ಸೇರಿಸ್ಕೊಂಡು ನೀಟಾಗಿ ಕೈ ಬಿಡ್ದೇ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಕಡಲೆ ಹಿಟ್ಟು ಬಿಸಿಗೆ ಹಾಕಿದ ತಕ್ಷಣವೇ ಬೇಗನೆ ಗಟ್ಟಿ ಆಗ್ತಾ ಬರುತ್ತೆ. ಹಾಗಾಗಿ ಬೇಗನೆ ಹಾಕ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ತಾನೆ ಬರಬೇಕು. ಕಡಲೆ ಹಿಟ್ಟಲ್ಲಿ ಇರುವಂತಹ ಹಸಿ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾವು ನೀರನ್ನ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಒಂದು ಸ್ವಲ್ಪ ಜಾಸ್ತಿನೂ ಸಹ ಹಾಕ್ಕೋಬೋದು. ಅಂದರೆ ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂದರೆ ನಾವು ಪರೋಟ ಮಾಡುವಾಗ ಲಟ್ಸೋದಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ. ಹಾಗಾಗಿ ನಾನು ಇಲ್ಲೊಂದು ಸ್ವಲ್ಪ ನೀರನ್ನ ಕಡಿಮೆ ಹಾಕ್ಕೊಂಡು ಬ್ಯಾಟರ್ನ ರೆಡಿ ಮಾಡ್ಕೊಂಡಿದ್ದೀನಿ ಕಡಲೆ ಹಿಟ್ಟಿಂದು. ಇವಾಗ ಹಾಕ್ಕೊಂಡಿರುವಂತಹ ಕಡಲೆ ಹಿಟ್ಟನ್ನ ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಅದರಲ್ಲಿ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಈ ಥರ ಫ್ರೈ ಮಾಡ್ತಾನೆ ಇರಬೇಕಾಗತ್ತೆ. ಹಾಗೆ ತಳ ಸೀದೋಗ್ತಾ ಇರುತ್ತೆ, ಪರವಾಗಿಲ್ಲ. ನಾವು ಯಾವ ಥರ ಬೇಯಿಸ್ತಾ ಇರ್ತೀವಿ ನೋಡಿ, ಅದೇ ಥರನೇ ಅದು ಅಂಟ್ಕೊಂಡು ಬರ್ತಾನೆ ಇರುತ್ತೆ. ಹಾಗಾಗಿ ಇದನ್ನು ತಳ ಸೀದೋದ್ರೂ ಪರವಾಗಿಲ್ಲ, ನೀಟಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು ನೀವು, ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈ ಥರ ಆಗಬೇಕು. ಇನ್ನು ಇದನ್ನು ಸ್ಟೋವ್ ಆಫ್ ಮಾಡಿ ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ. ತಣ್ಣಗಾದ್ಮೇಲೆ ನಾನಿಲ್ಲಿ ಉಂಡೆಗಳನ್ನ ಕಟ್ಕೊತಿದ್ದೀನಿ. ಸುಮಾರಾಗಿ ಒಂದು 6 ಪರೋಟ ಆಗುವಷ್ಟು ನಾನಿಲ್ಲಿ ಮಾಡ್ಕೊತಿದ್ದೀನಿ. ಇನ್ನು ಸಂಜೆ ಅಥವಾ ನೈಟಿಗಲ್ವ ನಮಗೆ ಊಟಕ್ಕೆ ಬೇಕಾಗಿರೋದು, ಒಂದು 6 ಪರೋಟ ಆದರೆ ಸಾಕಾಗುತ್ತೆ ಅಂತ ಇಲ್ಲಿ ಒಂದು 6 ಪರೋಟಾಗೆ ರೆಡಿ ಮಾಡ್ಕೊಂಡಿದ್ದೆ ಅಷ್ಟೇ. ಇನ್ನು ಒಂದೊಂದೇ ಉಂಡೆನ ರೆಡಿ ಮಾಡ್ಕೊಂಡು ಇಟ್ಕೊತಿದ್ದೀನಿ. ಸ್ವಲ್ಪ ನಾವು ಉಂಡೆ ಕಟ್ಟುವಾಗ ಪ್ರೆಸ್ ಮಾಡಿ ಮಾಡಿ ಕಟ್ಟಿ, ಯಾಕೆಂದರೆ ಕಡಲೆ ಹಿಟ್ಟಾಗಿರೋದ್ರಿಂದ ಬೇಗ ಹಿಡ್ಕೊಳ್ಳೋದಿಲ್ಲ. ಹಾಗಾಗಿ ಇನ್ನು ಇದು ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಮತ್ತಷ್ಟು ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಒಂದು ಸ್ವಲ್ಪ ನಾವು ನೀರನ್ನ ಹಾಕ್ಕೊಳ್ಳುವಾಗ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ. ಇನ್ನು ಇಲ್ಲಿ ಎಲ್ಲನೂ ಇಲ್ಲಿ ಉಂಡೆನ ಕಟ್ಕೊಂಡು ರೆಡಿ ಮಾಡಿಕೊಂಡು ತೊಗೊಂಬಂದಿದ್ದೀನಿ ನೋಡಿ ನಾನು. ಇದನ್ನು ಮಾಡೋದು ತುಂಬಾ ಸುಲಭ. ಇನ್ನು ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಶೀಟ್ನ ಈ ಥರ ಸರ್ಕಲ್ ಶೇಪಲ್ಲಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಅಂದರೆ ನಾವು ಒಬ್ಬಟ್ಟನ್ನ ಯಾವ ಥರ ಮಾಡ್ತೀವಿ ನೋಡಿ, ಅದೇ ಥರನೇ ಮಾಡಬೇಕಾಗತ್ತೆ. ನಾವಿಲ್ಲಿ ಒಣ ಹಿಟ್ಟನ್ನ ಹಾಕ್ಕೊಂಡು ಲಟ್ಟಿಸ್ಕೋಬೋದು. ಪರೋಟ ಅನ್ನೋದು ಮೇಲ್ಗಡೆ ರಫ್ ಆಗಿಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಎಣ್ಣೆ ಹಚ್ಕೊಂಡೆ ಪರೋಟನ ಮಾಡ್ಕೊತಾ ಇದ್ದೀನಿ. ಇನ್ನು ಇಲ್ಲಿ ಒಂದು ಪರೋಟ ಹಿಟ್ಟು ಎಷ್ಟು ಬೇಕು ನೋಡಿ ಅಷ್ಟು ತೊಗೊಂಡು ನಾವು ಉಂಡೆ ಕಟ್ಟಿಟ್ಕೊಂಡಿರುವಂತಹ ಪರೋಟ ಬ್ಯಾಟರ್ ಏನಿತ್ತಲ್ವ ಅದನ್ನು ಇದಕ್ಕೆ ಹಾಕಿಬಿಟ್ಟು ತುಂಬಬೇಕಾಗತ್ತೆ. ಈ ಒಬ್ಬಟ್ಟನ್ನ ಯಾವ ಥರ ಮಾಡ್ತೀವಿ ಅದೇ ಪ್ರೊಸೀಜರಲ್ಲಿ ಈ ಪರೋಟನ ಸಹ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಇದನ್ನು ತುಂಬಿಬಿಟ್ಟು ಸ್ವಲ್ಪ ಪೇಪರ್ಗೆ ಎಣ್ಣೆನ ಹಾಕಿಬಿಟ್ಟು ನೀಟಾಗಿ ಲಟ್ಟಿಸ್ಕೊಂಡ್ಬಿಟ್ರೆ ಪರೋಟ ಲಟ್ಸಿದ್ದು ರೆಡಿ ಆಗಿಬಿಡುತ್ತೆ. ಹಾಗೆ ಈ ಪರೋಟ ಮಾಡೋದಕ್ಕೆ ಎಷ್ಟು ಸುಲಭ ಅಂದರೆ, ಈ ಆಲೂ ಪರೋಟ ಎಲ್ಲ ಮಾಡಿದರೆ ಅದು ಎಲ್ಲಿ ಕಿತ್ತೋಗುತ್ತೋ ಅನ್ನೋದೊಂದು ಸ್ವಲ್ಪ ಭಯ ಇರುತ್ತೆ. ಈ ಪರೋಟ ನಾವು ಆರಾಮಾಗಿ ಚಪಾತಿನ ಯಾವ ಥರ ಮಾಡ್ತೀವಿ ನೋಡಿ ಅದೇ ಥರನೇ ಮಾಡ್ಬೋದು. ಎಲ್ಲೂ ಸಹ ಹರಿದೋಗೋದಿಲ್ಲ, ಎಲ್ಲೂ ಸಹ ಓಪನ್ನು ಸಹ ಆಗ್ತಾ ಇರೋದಿಲ್ಲ. ಈ ಪರೋಟ ತುಂಬಾ ಸುಲಭ, ಹಾಗೆ ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ನೀವು ಈ ಪರೋಟನ ಬೇಕಾದ್ರೆ ದಪ್ಪದಾಗೂ ಸಹ ಮಾಡ್ಕೋಬೋದು, ಇಲ್ಲ ನಮಗೆ ಚಪಾತಿ ಥರ ತೆಳುವಾಗಿ ಬೇಕಂದರೆ ತೆಳುವಾಗಿಯೂ ಸಹ ನೀವು ಮಾಡ್ಕೋಬೋದು. ನಾನಿಲ್ಲಿ ತುಂಬ ದಪ್ಪದಾಗಿನೂ ಅಲ್ಲ, ತುಂಬ ತೆಳುವಾಗಿನೂ ಅಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ಈ ಪರೋಟನ ಮಾಡ್ಕೊಂಡಿದ್ದೀನಿ.
ಇನ್ನಲ್ಲಿ ಪರೋಟನೆಲ್ಲ ನೀಟಾಗಿ ಲಟ್ಸಿದ್ದಾಯಿತು. ಪರೋಟ ಲಟ್ಸುವಾಗಲೇ ನಾನು ಆ ತವಾನು ಸಹ ಬಿಸಿಗೆ ಇಟ್ಕೊಂಡಿದ್ದೆ. ತವಾನು ಸಹ ನೀಟಾಗಿ ಬಿಸಿಯಾಗಿದೆ. ಹಾಗೆ ನಾವು ಪರೋಟ ಬೇಯಿಸುವಾಗ ತವಾ ಪೂರ್ತಿಯಾಗಿ ಹೀಟಾಗಿರಬೇಕು. ಆವಾಗ ನಾವು ಮಾಡುವಂತಹ ಮೊದಲನೇ ಪರೋಟ ಏನಿರುತ್ತಲ್ವ, ಅದನ್ನು ಸಹ ನಾವು ನೀಟಾಗಿ ಬೇಯಿಸ್ಬೋದು. ಹಾಗಾಗಿ ಇನ್ನು ತವಾ ಬಿಸಿಯಾಗಿತ್ತಲ್ವ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಸ್ಪ್ರಿಂಕಲ್ ಮಾಡಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ಪರೋಟ ತಳನೂ ಸಹ ಅಂಟೋದಿಲ್ಲ. ಹಾಗಾಗಿ ಇನ್ನು ಸ್ಪ್ರೆಡ್ ಮಾಡಿದ ಮೇಲೆ ನಾನೇನು ಮಾಡ್ಕೊಂಡಿದ್ದೆ ನೋಡಿ, ಪರೋಟನ ಅದನ್ನು ಈ ತವಾದ ಮೇಲೆ ಹಾಕ್ಕೊಂಡು ಚಪಾತಿನ ಯಾವ ಥರ ಬೇಯಿಸ್ಕೊತೀವಲ್ವ ಅದೇ ಥರನೇ ಈ ಪರೋಟನೂ ಸಹ ಬೇಯಿಸ್ಕೋಬೇಕಾಗತ್ತೆ. ಹಾಗೆ ನಾನು ಇದಕ್ಕೆ 1 ಸ್ಪೂನ್ ಎಣ್ಣೆ ಮಾತ್ರ ಹಾಕ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಎಣ್ಣೆನೂ ಬೇಕಾಗೋದೇ ಇಲ್ಲ ಈ ಪರೋಟಗೆ. ನೋಡ್ತಾ ಇರ್ಬೋದು ನೀವು ಪರೋಟ ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಎಲ್ಲೂ ಸಹ ಒಂಚೂರು ಕಿತ್ತೋಗಿಲ್ಲ, ಒಂಚೂರು ಸಹ ಈ ಪರೋಟ ಹರಿದೋಗಿಲ್ಲ. ಹಾಗಾಗಿ ಎರಡು ಸೈಡು ಸಹ ಇದನ್ನು ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ ಅಥವಾ ಬೇಯಿಸ್ಕೋಬೇಕಾಗತ್ತೆ. ಹಾಗೆ ನೀವು ಈ ಪರೋಟ ಏನಂದರೆ ನಿಮಗೆ ಮೆತ್ತಗೆ ಬೇಕಂದರೆ ಮೆತ್ತಗೂ ಸಹ ಮಾಡ್ಕೋಬೋದು, ಇಲ್ಲ ನಮಗೆ ಕ್ರಿಸ್ಪಿಯಾಗಿ ಬೇಕಂದರೆ ನೀವು ಕ್ರಿಸ್ಪಿಯಾಗೂ ಸಹ ಮಾಡ್ಕೋಬೋದು. ನಾನಿಲ್ಲಿ ಮಕ್ಕಳಿಗೆ ಫಸ್ಟಿಗೆ 4 ಪರೋಟನ ಮೆತ್ತಗೆ ಮಾಡಿಕೊಟ್ಟೆ. ನನಗೆ ನಾನು ಕ್ರಿಸ್ಪಿಯಾಗಿ ಮಾಡಿಕೊಂಡೆ. ಆವಾಗಲೇ ಅಂದ್ಕೊಂಡೆ, ಅಯ್ಯೋ ಮಕ್ಕಳಿಗೂ ಸಹ ಇದೇ ಥರ ಮಾಡಿಕೊಟ್ಟಿದ್ರೆ ಆ ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಿದ್ರಲ್ವ ಅಂತ ಹೇಳ್ಬಿಟ್ಟು. ಹಾಗೆ ಈ ಪರೋಟನ ನೀವು ಲಂಚ್ ಬಾಕ್ಸಿಗೆ ಅಲ್ಲದೇ ಈವ್ನಿಂಗ್ ಸ್ನ್ಯಾಕ್ಸ್ಗೂ ಸಹ ಮಾಡ್ಬೋದು. ಅಥವಾ ಚಪಾತಿ ತಿಂದು ತಿಂದು ಬೇಜಾರಾಗಿರುತ್ತೆ ನೋಡಿ, ಅಂಥ ಟೈಮಲ್ಲಿ ಈ ಪರೋಟನ ಮಾಡ್ಕೊಳ್ಳಿ. ಬೇಜಾರಂತ ಅನ್ಸೋದೇ ಇಲ್ಲ ಈ ಪರೋಟ ಮಾಡುವಾಗ. ಹಾಗೆ ಮೆಂತ್ಯ ಸೊಪ್ಪಿದ್ದಾಗಲೆಲ್ಲ ಈ ಥರ ಪರೋಟನ ಮಾಡಿಕೊಂಡು ತಿನ್ಬೋದು. ಹಾಗೆ ಮೆಂತ್ಯ ಸೊಪ್ಪೆಲ್ಲ ಯಾರು ತಿನ್ನಲ್ಲ ನೋಡಿ, ಆ ಥರದವ್ರಿಗೆ ಈ ಥರ ಪರೋಟನ ಮಾಡಿಕೊಡಿ, ತುಂಬಾ ಹೆಲ್ತಿಗೆ ಒಳ್ಳೆಯದು. ನಾನು ಸಹ ಇವತ್ತು ನನ್ನ ಮಕ್ಕಳಿಗೆ ಮಾಡಿಕೊಟ್ಟಿದ್ದೆ, ತುಂಬಾ ಇಷ್ಟಪಟ್ಟು ತಿಂದರು. ಒಂಚೂರು ಕಹಿ ಅಂತ ಎಲ್ಲೂ ಅನ್ನಿಸ್ಲೇ ಇಲ್ಲ ನಮಗೆ, ಅಷ್ಟು ರುಚಿಯಾಗಿ ಈ ಪರೋಟ ಬಂದಿತ್ತು. ಹಾಗೆ ನೀವು ಇದನ್ನು ಬೇಯಿಸುವಾಗ ಎಣ್ಣೆ ಬೇಡ ಅಂದರೆ ತುಪ್ಪ ಅಥವಾ ಬೆಣ್ಣೆನೂ ಸಹ ನೀವು ಹಾಕಿಬಿಟ್ಟು ಈ ಪರೋಟನ ಬೇಯಿಸ್ಬೋದು. ಇನ್ನು ಇದನ್ನು ನೀಟಾಗಿ ಫೋಲ್ಡ್ ಮಾಡಿ ಮಾಡಿ ನಾನಿಲ್ಲಿ ಬೇಯಿಸ್ಕೊಂಡಿದ್ದೀನಿ. ನೀವು ನೋಡಿದ್ದೀರಾ ಯಾವ ಥರ ಬೇಯಿಸಿದ್ದೀನಿ ಅಂತ ಹೇಳ್ಬಿಟ್ಟು. ಇಷ್ಟ ಆದರೆ ಸಖತ್ ಟೇಸ್ಟಿಯಾಗಿರುವಂತಹ ಪರೋಟ ರೆಡಿ ಆಯಿತು ಅಂತ. ನಾನು ಮಾಡಿರೋದೇ 6 ಪರೋಟ, ಆದರೆ ನನ್ನ ಮಕ್ಕಳು ಇನ್ನೂ ಒಂದೊಂದು ಕೇಳಿದರು. ಇನ್ನೊಂದು ಸರಿ ಯಾವಾಗಾದರೂ ಸೊಪ್ಪಿದ್ದಾಗ ಮಾಡಿಕೊಡ್ತೀನಿ ಬಿಡು ಅಂತ ಹೇಳಿದೆ. ನನ್ನ ಮಕ್ಕಳಿಗೆ ಅಷ್ಟು ಇಷ್ಟ ಆಗಿತ್ತು ಈ ಪರೋಟ. ಇನ್ನು ನಾನಿವತ್ತು ಇದ್ರ ಜೊತೆಗೆ ಮೊಸರು ಹಾಗೆ ಚಟ್ನಿ, ಬೆಣ್ಣೆನೇ ಇಟ್ಟಿದ್ದೀನಿ. ನಿಮಗೆ ಬೇಡ ಅಂದರೆ ಹಾಗೇನೂ ಸಹ ತಿನ್ಬೋದು. ನನಗೆ ಚಟ್ನಿ ಹಾಗೆ ಬೆಣ್ಣೆ ಇದ್ದರೆ ತುಂಬಾ ಇಷ್ಟ. ಹಾಗಾಗಿ ಬೆಣ್ಣೆ ಚಟ್ನಿ ತಿನ್ನದೇ ಇರೋರು ಈ ಥರ ಮೊಸರು ಜೊತೆಗೆ ತಿನ್ಬೋದು ಅಂತ ಮೊಸರನ್ನು ಸಹ ಸರ್ವ್ ಮಾಡಿದ್ದೀನಿ ಅಷ್ಟೇ. ಇನ್ನು ಇಲ್ಲಿ ಪರೋಟ ಮಾಡೋ ಅಷ್ಟರಲ್ಲಿ ಟೈಮು 8:45 ಆಲ್ರೆಡಿ ಆಗಿಬಿಟ್ಟಿತ್ತು. ನಾವು ಊಟ ಮಾಡಿಕೊಂಡೆ ಮಕ್ಕಳಿಗೆ ಮತ್ತೊಂದು ಸ್ವಲ್ಪ ಓದಿಸಿದ್ರಾಯಿತು ಅಂತ ಒಟ್ಟಿಗೆ ಇಲ್ಲಿ ಊಟ ಮಾಡ್ತಾಯಿದ್ದೀವಿ. ಇವಾಗ ನಮ್ಮಣ್ಣ ಮನೆಗೆ ಊಟಕ್ಕೆ ಬರ್ತಾಯಿಲ್ಲ, ಹಾಗಾಗಿ ನಾವು 3 ಜನನೇ ಮಾತ್ರ ಊಟನ ಮಾಡ್ತಾಯಿದ್ವಿ. ಇನ್ನು ಮಧ್ಯಾಹ್ನ ಮಾಡಿರೋದು ಸಾಂಬಾರು ಹಾಗೆ ರೈಸು ಮಜ್ಜಿಗೆ ಅದೆಲ್ಲ ಇತ್ತು. ಪರೋಟ ತಿಂದ್ಬಿಟ್ಟು ಅನ್ನ ಸಾಂಬಾರು ಹಾಗೆ ಮಜ್ಜಿಗೆನ ಊಟ ಮಾಡಬೇಕಾಗಿತ್ತು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡ್ಮೇಲೆ ನಂದು ನೈಟ್ ರೊಟೀನ್ ಏನಿತ್ತಲ್ವ ಆ ಕೆಲಸನೂ ಸಹ ಮುಗಿಸ್ಕೊತಾ ಇದ್ದೀನಿ. ಅಂದರೆ ಪಾತ್ರೆ ತೊಳೆಯೋದು ಹಾಗೆ ಗ್ಯಾಸ್ ಒರೆಸೋದು ಅದೆಲ್ಲ ಇರುತ್ತೆ ನೋಡಿರಿ, ಆ ಕೆಲಸನೂ ಸಹ ಇವಾಗ ಮುಗಿಸ್ಕೊತಾ ಇದ್ದೀನಿ.
ಒಂದಿನ ನಾನು ಈ ಥರ ನೈಟ್ ಪಾತ್ರೆನ ತೊಳೆಯದೇನೆ ಮಲಗೋದೇ ಇಲ್ಲ. ಯಾಕಂದರೆ ಒಂದೊಂದು ಸರಿ ಬೇಗ ಎದ್ದಿರ್ತೀವಿ, ಒಂದೊಂದು ಸರಿ ಲೇಟಾಗಿ ಎದ್ದಿರ್ತೀವಿ, ಅಥವಾ ಬೇಗ ಎದ್ದು ಬಂದಾಗ ಸಿಂಕಲ್ಲಿ ಪಾತ್ರೆ ಇದ್ದಾಗ ಅವತ್ತಿನ ದಿನ ಎಲ್ಲ ಅಯ್ಯೋ ಪಾತ್ರೆ ಇದೆಯಾ ಅದೆಲ್ಲ ತೊಳಿಬೇಕಲ್ಲಪ್ಪ ಅನ್ನೋ ಟೆನ್ಷನಲ್ಲೇ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ನಾನು ಎಷ್ಟೇ ಕಷ್ಟ ಆದ್ರೂ ನೈಟು ಪಾತ್ರೆ ತೊಳೆದು ಅಡುಗೆ ಮನೆಯನ್ನ ಕ್ಲೀನ್ ಮಾಡಿಟ್ಬಿಟ್ಟು ಮಲ್ಕೊತೀನಿ. 12 ಗಂಟೆ ಆದ್ರೂ ಪರವಾಗಿಲ್ಲ, ಈ ಕೆಲಸನ ನಾನು ಯಾವತ್ತೂ ಮಿಸ್ ಮಾಡ್ದೇ ಮಾಡ್ಕೊತೀನಿ. ಇನ್ನು ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಗ್ಯಾಸನ್ನು ಸಹ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇನ್ನು ಹಾಗೆ ನನಗೆ ಒಂದು 2-3 ದಿನದಿಂದ ಕಾಲೆಲ್ಲ ಉರಿ ಬರ್ತಾಯಿತ್ತು. ಇವಾಗ ಬಿಸಿಲಿರೋದ್ರಿಂದ ಕಾಲೆಲ್ಲ ಸಿಕ್ಕಾಪಟ್ಟೆ ಉರಿ ಬರ್ತಾಯಿತ್ತು 2 ದಿನದಿಂದ. ಹಾಗಾಗಿ ನನ್ನ ಹಸ್ಬೆಂಡ್ಗೆ ಹೇಳಿದೆ, ತುಂಬ ಕಾಲು ಉರಿ ಬರ್ತಾಯಿದ್ದಾವೆ, ಏನು ಮಾಡೋದು ಅಂತ ಹೇಳ್ಬಿಟ್ಟು. ಆವಾಗ ನನ್ನ ಹಸ್ಬೆಂಡ್ ಹೇಳಿದ್ರು, ಅದೇನೋ ನೀರಿಗೆ ಹಾಕ್ಬಿಟ್ಟು ಜಲ್ಲಿ ಮಾಡಿಕೊಂಡು ತಿಂತಾರೆ ನೋಡು, ಅದನ್ನ ತಿನ್ನೋದು ಸಹ ತುಂಬಾ ತಂಪು ಅಂತ ಅಂದರು. ಹಾಗಾಗಿ ಅದನ್ನ ತರಿಸಿದ್ದೆ ನಾನು, ಮಧ್ಯಾಹ್ನ ಎಲ್ಲ ತಿಂದಿದ್ದೆ. ಇನ್ನು ನೈಟ್ ನೆನೆಸಿಟ್ಬಿಟ್ಟು ನಾಳೆ ಬೆಳಗ್ಗೆ ತಿನ್ನೋಣ ಅಂತೇಳಿ ಅದನ್ನು ಸಹ ಇಲ್ಲಿ ರೆಡಿ ಮಾಡ್ಕೊತಿದ್ದೀನಿ. ಇದ್ರ ಹೆಸರು ಬಾದಾಮ್ ಗೋಂದ್ ಅಂತ. ನೋಡೋದಕ್ಕೆ ಇದು ಕಲ್ಸಕ್ಕರೆ ಥರ ಇರುತ್ತೆ, ಆದರೆ ಕಲ್ಸಕ್ಕರೆ ಎಲ್ಲ, ಇದನ್ನು ಹಾಗೆ ಅಂತೂ ತಿನ್ನೋದಕ್ಕೆ ಆಗೋದೇ ಇಲ್ಲ. ನೀರಿಗೆ ಹಾಕಿ ಮಿನಿಮಮ್ ಅಂದರೆ ಒಂದು 2ರಿಂದ 3 ಅವರ್ ಆದರೂ ಇದನ್ನು ನೆನೆಸಿಡ್ಬೇಕಾಗತ್ತೆ. ಆದರೆ ಓವರ್ ನೈಟ್ ನೆನೆಸಿಟ್ರು ಇನ್ನೂ ತುಂಬಾ ಒಳ್ಳೆಯದು. ಹಾಗಾಗಿ ನಾನಿಲ್ಲಿ ಓವರ್ ನೈಟೇ ನೆನೆಸಿಡೋಣ ಅಂತೇಳಿ ನೆನೆಸಿಟ್ಕೊತ ಇದ್ದೆ. ನಾನು ನಿಮಗೆ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ ನೋಡಿ, ಯಾರಿಗಾದರೂ ಹೀಟ್ ಬಾಡಿ ಇದ್ದರೆ ಅಥವಾ ಯಾರಿಗಾದರೂ ಇವಾಗ ಬಿಸಿಲು ಕಾಲದಲ್ಲಿ ಹೀಟ್ ಜಾಸ್ತಿನೇ ಆಗ್ತಾ ಇರುತ್ತೆ ಅಂಥವ್ರು ಈ ಥರ ನೀವು ಮನೆಯಲ್ಲಿ ಇದನ್ನ ತೊಗೊಂಬಂದು ಇಟ್ಕೊಂಡ್ಬಿಟ್ರೆ ಆರಾಮಾಗಿ ಡೈಲಿ ನೆನೆಸಿಟ್ಕೊಂಡು ತಿನ್ಬೋದು. ಇದು ಕೆ ಜಿಗೆ 400 ರೂಪಾಯಿ ಅಂತೆ. ನಾನು ಒಂದು 20 ರೂಪಾಯಿದು ಕೊಟ್ಬಿಟ್ಟು ತರಿಸಿದ್ದೀನಿ ಅಷ್ಟೇ. ಒಂದು 20 ರೂಪಾಯಿಗೆ ಒಂದು ಸ್ವಲ್ಪನೇ ಸ್ವಲ್ಪ ಕೊಟ್ಟಿದ್ದಾರೆ. ಒಂದು 2ರಿಂದ 3 ಸರಿ ನೆನೆಸಿಟ್ಕೊಂಡು ತಿನ್ಬೋದು ಅಷ್ಟೇ. ಈ ಬಾರ್ಲಿ ಅಕ್ಕಿ ತಂಪು ಅಂತ ಹೇಳ್ತೀವಲ್ವ, ಅದರ 2ರಷ್ಟು ತಂಪಂತೆ ಈ ಜೆಲ್ಲಿ. ಹಾಗಾಗಿ ನಾನು ಸಹ ತರಿಸ್ಬಿಟ್ಟು ಇಲ್ಲಿ ನೆನೆಸಿಟ್ಕೊತ ಇದ್ದೀನಿ. ಇನ್ನು ಜ್ಯೂಸ್ಗಳಿಗೆಲ್ಲ ಇದನ್ನು ಹಾಕ್ಕೊಂಡು ಸಹ ಕುಡಿತಾರಂತೆ. ನಾನೇನು ಫಸ್ಟ್ ಟೈಮು ಇದು ಯಾವ ಥರ ಇರುತ್ತೋ ಅಂತ ಗೊತ್ತಿಲ್ಲ. ಇದ್ರ ಜೊತೆಗೆ ಒಂದು ಸ್ವಲ್ಪ ಹಾಲು ಹಾಗೆ ಬೆಲ್ಲನ ಹಾಕ್ಕೊಂಡು ನಾಳೆ ಬೆಳಗ್ಗೆ ತಿನ್ನೋದಕ್ಕೆ ನಾನಿಲ್ಲಿ ನೆನೆಸಿಟ್ಕೊತ ಇದ್ದೀನಿ. ಇನ್ನು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.